ಹಾಯ್ ಎಲ್ಲರಿಗೂ. ಸುರುಳಿ ಹೂವನ್ನು ಸಾಮಾನ್ಯವಾಗಿ ಹಿತ್ತಲ ಹೂವಿನ ಗಿಡ ಅಂತ ಕರೀತಾರೆ. ಇದಕ್ಕೆ ಸುಗಂಧಿ ಪುಷ್ಪ, ಸುರುಳಿ ಹೂವು, ಸೌಗಂಧಿಕ ಪುಷ್ಪ ಅಂತ ಕೂಡ ಹೆಸರುಂಟು. ಅತ್ಯಂತ ಪರಿಮಳಭರಿತವಾದಂತಹ ಈ ಪುಷ್ಪವನ್ನು ದೇವರ ಅರ್ಚನೆಯ ಜೊತೆಗೆ ಮನೆಮದ್ದಾಗಿ ಕೂಡ ಬಳಸ್ಕೊಳ್ಬೋದು. ಹಾಗಾದರೆ ಇದರ ಔಷಧೀಯ ಗುಣಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇದಕ್ಕೆ ಸಾಮಾನ್ಯವಾಗಿ ಸುರುಳಿ ಹೂವು ಅಂತ ಹೆಸರು. ಇದರ ಹೂವಿರ್ಬೋದು, ಎಲೆಗಳು, ಬೇರು ಹಾಗೆ ಇದರ ಗೆಡ್ಡೆ ಅತ್ಯಂತ ಔಷಧೀಯ ಗುಣವನ್ನು ಹೊಂದಿದೆ. ಮಕ್ಕಳಲ್ಲಿ ಆಗುವಂತಹ ಬೇದಿ ಇರ್ಬೋದು, ಸಾಮಾನ್ಯವಾಗಿ ಬರುವಂತಹ ಜ್ವರ, ಶೀತ, ಹಾಗೆಯೇ ಸಂಧಿ ನೋವಿಗೂ ಕೂಡ ಈ ಸುರುಳಿಯ ಗಿಡವನ್ನು ಬಳಸಿಕೊಂಡು ನಾವು ಮನೆಮದ್ದನ್ನು ಮಾಡ್ಕೊಳ್ಬೋದು. ಸುರುಳಿ ಹೂವಿನಲ್ಲಿರುವಂತಹ ಗೆಡ್ಡೆಯನ್ನು ಜ್ವರಕ್ಕೆ ಕಷಾಯವಾಗಿ ಕುಡಿಯುವುದು ಕೂಡ ಉಂಟು. ಮಳೆಗಾಲದಲ್ಲಿ ಬರುವಂತಹ ಜ್ವರ ಇರ್ಬೋದು, ಶೀತ ಇರ್ಬೋದು, ಅದಕ್ಕೆ ಇದರ ಗಡ್ಡೆಯನ್ನು ಕಷಾಯ ಮಾಡಿ ಕುಡಿಯುವಂಥದ್ದು. ಇದನ್ನು ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಈ ಸುರುಳಿಯನ್ನು ಬಳಸಿಕೊಂಡು ಜ್ವರಕ್ಕೆ ಕಷಾಯ ಮಾಡಿ ಕುಡಿತಿದ್ರಂತೆ. ಈ ಸುರುಳಿ ಹೂವನ್ನು ಬಳಸಿಕೊಂಡು ಎಣ್ಣೆಯನ್ನು ಕೂಡ ಮಾಡೋದುಂಟು. ಇದನ್ನು ಸುಗಂಧ ದ್ರವ್ಯ ಅಂದರೆ ಸೆಂಟ್ಗಳಲ್ಲಿ ಬಳಸಲಾಗ್ತದೆ. ಇನ್ನೊಂದು ಸಂಧಿ ನೋವಿದ್ದಂತಹ ಸಂದರ್ಭದಲ್ಲಿ ಈ ಸುರುಳಿ ಹೂವಿನ ಎಲೆಗಳುಂಟಲ್ಲ, ಅದನ್ನು ಚೆನ್ನಾಗಿ ಬೇಯಿಸಿ ಸಂಧಿ ನೋವು ಇದ್ದಂತಹ ಜಾಗಕ್ಕೆ ಇಡುವಂಥದ್ದು. ಹೀಗೆ ಮಾಡ್ತಾ ಬಂದರೆ ಸಂಧಿ ನೋವನ್ನು ವೇಗವಾಗಿ ಕಡಿಮೆ ಮಾಡ್ಕೊಳ್ಬೋದು. ಇನ್ನೊಂದು ಉಷ್ಣದಲ್ಲಿ ಬರುವಂತಹ ಕಣ್ಣಿನ ಉರಿ. ಹೀಗೆ ಇರುವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ಈ ಹೂವನ್ನು ಚೆನ್ನಾಗಿ ಜಜ್ಜಬೇಕು, ಆಮೇಲೆ ಕಣ್ಣನ್ನು ಮುಚ್ಚಿ ಕಣ್ಣಿನ ಮೇಲೆ ಇಡುವಂಥದ್ದು. ಆಗ ಕಣ್ಣಿನ ಉರಿಯನ್ನು ಕಡಿಮೆ ಮಾಡ್ತದೆ, ಹಾಗೆ ಕಣ್ಣಿಗೆ ತಂಪನ್ನು ಕೊಡ್ತದೆ. ಅತ್ಯಂತ ಔಷಧೀಯ ಗುಣ ಇರುವಂತಹ ಒಂದು ಪಾರ್ಟ್ ಅಂತ ಹೇಳಿದರೆ ಇದರಲ್ಲಿ ಬೇರು. ಬೇರನ್ನು ಚೆನ್ನಾಗಿ ಅರ್ದು ಚರ್ಮದ ತುರಿಕೆ ಇದ್ದಂತಹ ಸಂದರ್ಭ ಅದಕ್ಕೆ ಹಚ್ಬೋದು, ವೇಗವಾಗಿ ನಾವು ಕಡಿಮೆ ಮಾಡ್ಕೊಳ್ಬೋದು. ಇನ್ನೊಂದು ಜ್ವರ ಆದಂತಹ ಸಂದರ್ಭದಲ್ಲಿ ಈ ಬೇರನ್ನು ಅರ್ದು ಹಣೆಗೆ ಹಚ್ಚುವಂಥದ್ದು. ಹಿಂದಿನ ಕಾಲದಲ್ಲಿ ಪ್ರತಿ ಮನೆಯಲ್ಲಿ ಕೂಡ ಈ ಸುರುಳಿ ಗಿಡವನ್ನು ನೆಡ್ತಾ ಇದ್ರು. ಯಾಕಂತ ಹೇಳಿದರೆ, ಒಂದು ಮುಖ್ಯವಾಗಿ ದೇವರಿಗೆ ಅರ್ಪಣೆ ಮಾಡ್ಬೋದು ಅಂತ ಹೇಳುವಂತಹ ಒಂದು ಕಾರಣ, ಇನ್ನೊಂದು ಅತ್ಯಂತ ಔಷಧೀಯ ಗುಣ ಇದರಲ್ಲಿ ಇತ್ತು. ಸದಾ ಈ ಗಿಡ ಹಸಿರಾಗಿಯೇ ಇರ್ತದೆ, ಹಾಗೆಯೇ ಬೆಳ್ಳಗಿನ ಹೂವು ಹಾಗೆಯೇ ಹಳದಿ ಹೂಗಳನ್ನು ಬಿಡ್ತದೆ. ಇದರಲ್ಲಿ ಬೆಳ್ಳಗಿನ ಹೂವು ಇದೆಯಲ್ಲ, ಅದನ್ನು ಔಷಧದಲ್ಲಿ ಬಳಸುವಂಥದ್ದು. ಈ ಹೂವು ತುಂಬ ಸುವಾಸನೆ ಇರ್ತದೆ, ಅದಕ್ಕೆ ಇರ್ಬೋದು ಸೌಗಂಧಿಕ ಅಂತ ಹೆಸರು ಬಂದಿರ್ಬೋದು. ಎಲೆಗಳು ನೋಡಲಿಕ್ಕೆ ಅರಶಿನದ ಎಲೆಯ ಥರ ಇರ್ತದೆ. ಕಳೆಗಿಡ ಅಂತ ಹೇಳಿ ಇದನ್ನು ಕಿತ್ತು ಬಿಸಾಡೋದು ಕೂಡ ಉಂಟು. ಹಾಗಾಗಿ ಈ ಗಿಡ ಎಲ್ಲಾದರೂ ಸಿಕ್ಕಿದ್ರೆ ನೆಟ್ಟು ಬೆಳೆಸಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಹೆಚ್ಚಾಗಿ ನೀರು ಇರುವಂತಹ ಕಡೆ ಇದು ಬೆಳೆಯುವಂಥದ್ದು. ಹಾಗೆ ಮೇಂಟೆನೆನ್ಸ್ ತುಂಬ ಬೇಕು ಅಂತ ಏನಿಲ್ಲ. ಸುರುಳಿ ಹೂಗಳು ಗೊಂಚಲ್ ಥರ ಆಗೋದು, ನಾನೀಗ ತೋರಿಸ್ತಾ ಇದ್ದೇನಲ್ಲ, ಅದರಲ್ಲಿ ಹೂಗಳನ್ನು ಬಿಡ್ತದೆ ಅದು. ಈ ಗಿಡ ಸಾಧಾರಣವಾಗಿ 3ರಿಂದ 4 ಅಡಿ ಎತ್ತರವಾಗಿ ಬೆಳೀತದೆ. ಆನೆಕಾಲು ರೋಗಕ್ಕೂ ಕೂಡ ಈ ಸುರುಳಿ ಹೂವನ್ನು ಹಾಗೆ ಅದರ ಬೇರನ್ನು ಬಳಸ್ತಾ ಇದ್ರು ಅಂತ ಹೇಳ್ತಾರೆ. ನಿತ್ಯ ಹರಿದ್ವರ್ಣ ಗಿಡ ಅಂತಲೇ ಹೇಳ್ಬೋದು.
ಮನೆಯ ಹಿತ್ತಲಲ್ಲಿ ಹೆಚ್ಚಾಗಿ ಕಾಣ್ಬೋದು. ಹಾಗೆಯೇ ತೋಟಗಳಲ್ಲಿ, ಗುಡ್ಡ ಪ್ರದೇಶಗಳಲ್ಲಿ ಇದನ್ನು ಬೆಳೆಸ್ಬೋದು. ಸುರುಳಿ ಹೂವಿನ ಬೇರನ್ನು ಜಜ್ಜಿ ಅದನ್ನು ಹಾಲಿನ ಜೊತೆ ಸೇರಿಸಿ ಮಕ್ಕಳಿಗೆ ಬೇದಿಯಾದಂತಹ ಸಂದರ್ಭ ಕೊಡ್ತಿದ್ರಂತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಸುರುಳಿ ಹೂವಿನ ಮನೆಮದ್ದಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.